Hi friends, welcome back to our YouTube channel. ಇವತ್ತಿನ ಮಾರ್ನಿಂಗ್ ನನ್ನ ಹಸ್ಬೆಂಡ್ ಜೊತೆ ಶುರು ಮಾಡ್ತಾ ಇದ್ದೀನಿ. ತುಂಬ ಬ್ಯುಸಿ ಮತ್ತು ಹೆಲ್ದಿ ಮಾರ್ನಿಂಗ್ ಆಗಿತ್ತು. ಹಾಗೆ ನನ್ನ ಟ್ವಿನ್ಸ್ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತಲೂ ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸಿರಿಧಾನ್ಯದಲ್ಲಿ ಒಂದು ನೆವಣಿ ಅನ್ನವನ್ನು ಕುರಿತು ಒಂದಿಷ್ಟು ನಾನು ರೆಸಿಪಿ ಮಾಡಿದ್ದೆ. ಹಾಗೆ ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ತೀನಿ ಮತ್ತು ಅದು ರಾತ್ರಿ ನಾನು ಏನೆಲ್ಲ ಪ್ರೀ ಪ್ರೆಪ್ ಮಾಡಿದ್ದೆ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡೋಣ ಬನ್ನಿ.
ಯಾವ್ದು ನಿಂದು?
ತೆಂಕಾಯಿ.
ಯಾವ ಕಲರ?
ಎಲ್ಲ ಕಲರ.
ಹೌದಾ?
ನಮ್ಮ ಮಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ ರಾತ್ರಿಯಲ್ಲಿ ನೆನೆಸಿಟ್ಟ ಡ್ರೈ ಫ್ರೂಟ್ಸ್ ಮತ್ತು ನೆನೆದ ಕಡಲೆಬೇಳೆಯಿಂದ ನಾನು ನನ್ನ ಮಾರ್ನಿಂಗನ್ನು ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ಉಗುರು ಬೆಚ್ಚಗಿನ ನೀರನ್ನು ನನ್ನ ಮಕ್ಕಳಿಗೆ ಕೊಡ್ತೀನಿ. ಆದಷ್ಟು ನಾನು ಬಿಸಿ ನೀರಿನಿಂದ ನನ್ನ ಬ್ಯುಸಿ ಮಾರ್ನಿಂಗ್ ಸ್ಟಾರ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸಿಗಲ್ಲ, ಆದರೂ ನನಗಾಗಿ ಒಂದಿಷ್ಟು ಬಿಸಿನೀರು ಕುಡಿಯೋದಕ್ಕೆ ಬೆಳಗ್ಗೆ ನಾನು ಪ್ರಯತ್ನ ಪಡ್ತೀನಿ. ಇದು ಬಂದು ರಾತ್ರಿ ನೆನೆಸಿಟ್ಟ ಹೆಸರುಬೇಳೆ, ತೊಗರಿಬೇಳೆ ಮತ್ತು ಚೆನ್ನಾಗಿ ಬೇಳೆಯಿಂದ ಆಗಿ ಪಲ್ಯ ಮಾಡ್ತಾ ಇದ್ದೀನಿ. ಈ ಥರ ಬೇಳೆಗಳು ನೆನೆಸಿಟ್ಟು ಮಾಡೋದ್ರಿಂದ ಪಲ್ಯ ತುಂಬ ಹೆಲ್ದಿ ಮತ್ತು ಟೇಸ್ಟಿ ಹಾಗೂ ಪೌಷ್ಟಿಕವಾಗಿ ಇರುತ್ತೆ. ಕಾಯ್ಕಾದ ಮೇಲೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಒಗ್ಗರಣೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಜಜ್ಜಿಟ್ಟ ಬೆಳ್ಳುಳ್ಳಿ ಹಾಕ್ತೀನಿ. ಆಮೇಲೆ ನೆನೆಸಿಟ್ಟ ಬೇಳೆಗಳನ್ನು ಹಾಕಿ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆಮೇಲೆ ಒಂದು ಕಪ್ಪು ನೀರು ಹಾಕಿ ಚೆನ್ನಾಗಿ ಮುಚ್ಚಿಡ್ತೀನಿ. ಬೇಳೆ ಬೆಂದ ಮೇಲೆ ಅದಕ್ಕೆ ಸ್ಪೂನ್ ಕೆಂಪು ಖಾರ, ಅರಿಶಿಣದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕಿ ಆಮೇಲೆ ಮತ್ತೊಂದಿಷ್ಟು ನೀರು ಹಾಕಿ ಮುಚ್ಚಿಡ್ತೀನಿ. ಇಲ್ಲಿ ಬೇಳೆನ ಫುಲ್ ಚೆನ್ನಾಗಿ ಬೆಂದಿಲ್ಲ, ಹಾಗಾಗಿ ಅದನ್ನು ಮುಚ್ಚಿ ಮತ್ತೆ ಇಡ್ತೀನಿ. ನೋಡ್ಬೋದು ಇಲ್ಲಿ ಇನ್ನೂ ಚೆನ್ನಾಗಿ ಬೆಂದಿಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ರಾತ್ರಿ ನೆನೆಸಿಟ್ರೂ ಸ್ವಲ್ಪ ಟೈಮ್ ತಗೋತೆ, ಹಾಗಾಗಿ ಮತ್ತೊಂದಿಷ್ಟು ನೀರು ಹಾಕಿ ನಾನು ಮತ್ತೆ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಆಗ ಆಲ್ಮೋಸ್ಟ್ ನಮ್ಮ ಪಲ್ಯ ರೆಡಿ ಆಗ್ತಾ ಇದೆ. ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡಿದರೆ ಹೆಲ್ದಿ ಪಲ್ಯ ತಯಾರಾಯಿತು. ನಾನು ಹೆಲ್ದಿ ವರ್ಷನಲ್ಲಿ ಚಪಾತಿ ಮಾಡ್ತಾ ಇದ್ದೀನಿ. ಎರಡು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ರಾಗಿ ಹಿಟ್ಟು ಮಿಕ್ಸ್ ಮಾಡಿ ಚಪಾತಿ ಹಿಟ್ಟು ನಾದ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂಚೂರು ಉಪ್ಪು ಹಾಕಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಬಂತಲ್ಲ, ಹಾಗಾಗಿ ಗೋಧಿ ಹಿಟ್ಟು ಸ್ವಲ್ಪ ಬಿಸಿ ಅಂಥೇಳಿ ದೇಹಕ್ಕೆ ತಂಪಾಗಿರಲಿ ಅಂತೇಳಿ ಸ್ವಲ್ಪ ಅದ್ರ ಜೊತೆಗೆ ನಾನು ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಜ್ಯೂಸ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಇತ್ತೀಚೆಗೆ ಎ ಬಿ ಸಿ ಜ್ಯೂಸ್ ತುಂಬ ಫೇಮಸ್ ಆಗಿತ್ತು. ಇದು ಬಂದು ಆ್ಯಪಲ್, ಬೀಟ್ರೂಟ್ ಮತ್ತು ಕ್ಯಾರೆಟ್ನಿಂದ ಹೆಲ್ದಿ ವರ್ಷನಲ್ಲಿ ಜ್ಯೂಸ್ ಮಾಡುವುದು. ಜ್ಯೂಸ್ ಹಾಗೆ ವೆರೈಟಿ ಆಫ್ ಜ್ಯೂಸ್ ಟ್ರೈ ಮಾಡೋದಂದರೆ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ. ಆಗ ಸಂಚುಗೆ ಜ್ಯೂಸ್ ಅಂದರೆ ತುಂಬಾ ಇಷ್ಟ. ನೀವು ಒಂದಿಷ್ಟು ವೀಡಿಯೋದಲ್ಲಿ ನೋಡ್ಬೋದು, ಅವ ಜ್ಯೂಸ್ ಅಂದರೆ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಮಾರ್ನಿಂಗ್ ಜ್ಯೂಸ್ ಮಾಡ್ಕೋತ ಕೂತ್ರೆ ನಂಗೆ ಟೈಮ್ ಸಾಲಲ್ಲ ಅಂಥೇಳಿ ನಾನು ಜ್ಯೂಸ್ ಮಾಡೋ ಕೆಲಸ ನನ್ನ ಹಸ್ಬೆಂಡ್ಗೆ ಒಪ್ಪಿಸ್ತೀನಿ. ಅವರು ತುಂಬ ಇಷ್ಟಪಟ್ಟು ಮಾಡ್ತಾರೆ. ಇಲ್ಲಿ ಜ್ಯೂಸರ್ನಲ್ಲಿ ಜ್ಯೂಸ್ ಮಾಡಿ ಕೊಡ್ತಾ ಇದ್ದಾರೆ. ಜ್ಯೂಸರ್ ತುಂಬ ಚೆನ್ನಾಗಿ ಬಂದೈತಿ. ಸೊ ಫೋರ್ ಫೈವ್ ಇಯರ್ಸಿಂದ ಮಾಡ್ತಾ ಇದ್ದೀವಿ.
ತುಂಬ ಹೆಲ್ದಿ ಅನ್ನಿಸ್ತು ನಮಗೆ. ಹಾಗಾಗಿ ಬೇಸಿಗೆ ಟೈಮ್ದಲ್ಲಿ ಜ್ಯೂಸ್ ಮಾಡ್ಕೋದಂದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದು ಇಲ್ಲಿ ನಾನು ನವಣೆ ಅನ್ನ ಮಾಡ್ತಾಯಿದ್ದೀನಿ. ಅದರಲ್ಲಿ ನವಣೆ ಅನ್ನನೂ ನಾನು ಕ್ಲೀನಾಗಿ ತೊಳ್ಕೊತಾ ಇದ್ದೆ. ನನ್ನ ಹಸ್ಬೆಂಡ್ ಹೇಳಿದರು ಗಡಿಗೆಯಲ್ಲಿ ಮಾಡು, ಹೆಲ್ದಿಯಾಗಿರುತ್ತೆ ಮತ್ತು ಅದರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ. ಹಾಗಾಗಿ ಅದನ್ನು ನಾನು ಗಡಿಗೆಯಲ್ಲಿ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನವಣಿಗೆ ಮೂರು ಕಪ್ಪು ನೀರು ಹಾಕಿ ಮತ್ತು ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಚಿಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಗಡಿಗೆಯಲ್ಲಿ. ರಿಯಲಿ ಫ್ರೆಂಡ್ಸ್, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ. ರೈಸ್ ಆಗಿರ್ಬೋದು ಅಥವಾ ಈ ಥರ ನವಣೆ ಇರ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಉದುರುದುರಾಗಿ ಅದರ ರುಚಿನೇ ಬದಲಾಗುತ್ತೆ ಅಂತ ಹೇಳ್ಬೋದು. ಹೇಳ್ಬೋದು ನಮ್ಮ ಇಬ್ಬರು ಮಕ್ಕಳು ಬೆಳಗ್ಗೆ ಎದ್ದುಗಳೇ ಸ್ಟಾರ್ಟ್ ಆಗುತ್ತೆ ಜಗಳ. ನಾನು ರಾತ್ರಿಯಲ್ಲೇ ಪಾತ್ರೆ ತೊಳೆದು ಇಟ್ಟಿರ್ತೀನಿ, ಅದನ್ನು ಹಾಗೇ ಇಟ್ಟಿರ್ತೀನಲ್ಲ, ಅದನ್ನು ನಾನು ಜೋಡಿಸ್ತೀನಿ, ನೀ ನಾ ಜೋಡಿಸ್ತೀನಿ ನೀ ಜೋಡಿಸ್ತೀನಿ ಅಂತ ಬೆಳಗ್ಗೆ ಶುರು ಆಗಿಬಿಡುತ್ತೆ. ಸೊ ಅದನ್ನು ಬಿಡಿಸೋದೇ ಒಂದು ದೊಡ್ಡ ಕೆಲಸ ಬೆಳಗ್ಗೆ ನಮಗೆ. ಸೊ ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಬೀಳುತ್ತೆ. ಒಬ್ರು ನಾನು ಫುಲ್ ಅಡುಗೆ ಮಾಡತ್ತೀನಿ ಅಂದ್ರೆ ಒಬ್ಬರು ಅವ್ರನ್ನ ಹ್ಯಾಂಡಲ್ ಮಾಡಬೇಕು. ಅವ್ರಿಗೆ ಮಾರ್ನಿಂಗ್ ಬ್ರಷ್ ಮಾಡಿಸೋದಿರ್ಬೋದು ಅಥವಾ ಏನರ ನಾವು ಡ್ರೈ ಫ್ರೂಟ್ಸ್ ತಿನ್ನಿಸೋದಿರ್ಬೋದು ಅಥವಾ ಹಾಲು ಕುಡಿಸೋದಿರ್ಬೋದು, ಅದು ಅವ್ರ ಕೆಲಸ. ನೋಡ್ಬೋದು ಇಲ್ಲಿ ನವಣೆನ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇನ್ನೂ ಸ್ವಲ್ಪ ನೀರಿರುವೊಳಗೆ ನಾನು ಆಫ್ ಮಾಡಿಬಿಡ್ತೀನಿ ಸ್ಟೌವು. ಸೊ ಅದೇನು ಗಡಿಗೆ ಕಾದಿರ್ತೈತಲ್ಲ, ಆ ಕಾವಿನಲ್ಲೇ ಅನ್ನ ಸುಮ್ಮ ಚೆನ್ನಾಗಿ ಅರಳಿಬಿಡುತ್ತೆ. ಧಾನ್ಯದಲ್ಲಿ ನವಣೆನೂ ಒಂದು. ಇದರಲ್ಲಿ ಕಬ್ಬಿಣ ಮತ್ತು ಕ್ಯಾಲ್ಸಿಯಮನ್ನು ಹೊಂದಿದೆ. ಇದು ರಕ್ತದಲ್ಲಿದ್ದ ಸಕ್ಕರೆ ಮಟ್ಟವನ್ನು ಕಂಟ್ರೋಲ್ ಮಾಡುತ್ತೆ ಹಾಗೂ ನಮ್ಮದು ಇಮ್ಯುನಿಟಿ ಪವರನ್ನು ಬೂಸ್ಟ್ ಮಾಡುತ್ತೆ. ಹಾಗಾಗಿ ಸಿರಿಧಾನ್ಯ ಅಥವಾ ಮಿಲ್ಲೆಟ್ ಅಂತೀವಲ್ಲ, ಅದು ಸೇವನೆ ಈಗಿನ ಜೀವನ ಶೈಲಿಯಲ್ಲಿ ಬಹು ಮುಖ್ಯವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ನಮ್ಮದು ಜ್ಯೂಸ್ ರೆಡಿಯಾಗಿತ್ತು, A B C juice. ಅದನ್ನು ಹಾಕಿ ಕೊಡ್ತಾ ಇದ್ದೆ ನನ್ನ ಮಕ್ಕಳಿಗೆ. ಬಟ್ ಅವ್ರು ಅಷ್ಟು ಇಷ್ಟಪಡಲಿಲ್ಲ. ಮತ್ತು ನೆಕ್ಸ್ಟ್ ನಾನು ತೆಗೆದು ಮತ್ತೆ ಫಿಲ್ಟರ್ ಮಾಡಿ ಕೊಟ್ಟೆ. ಬಟ್ ನನ್ನ ಮಗ ಕುಡಿದ, ಬಟ್ ಅಷ್ಟೇನು ಜಾಸ್ತಿ ಇಷ್ಟಪಡಲಿಲ್ಲ ಅವರು. ಅವ ಯೂಶ್ವಲಿ ಆರೆಂಜ್ ಜ್ಯೂಸ್ ತುಂಬ ಇಷ್ಟಪಡ್ತಾನೆ. ಬಟ್ ಟೇಸ್ಟ್ ನನಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ನನ್ನ ಹಸ್ಬೆಂಡ್ ಕೂಡಿದ್ವಿ. ನೆಕ್ಸ್ಟ್ ಇಲ್ಲಿ ಬಂದು ನನ್ನ ಹಸ್ಬೆಂಡ್ದು ಮಿಡ್ ಮಾರ್ನಿಂಗ್ದು ಸ್ನ್ಯಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಫ್ರೂಟ್ಸ್ ಹಾಕ್ತಾ ಇರ್ತೀನಿ. ಒಂದು ಆ್ಯಪಲ್ಲು ಮತ್ತು ಪಪಾಯ ಇತ್ತು, ಸೊ ಅದನ್ನು ಕಟ್ ಮಾಡಿ ಹಾಕಿದ್ದೆ. ಅದ್ರ ಜೊತೆಗೆ ನಮ್ಮದು ಡ್ರೈ ಫ್ರೂಟ್ಸ್ ಇರುತ್ತೆ ಮತ್ತು ನೆನೆಸಿಟ್ಟ ಕಡಲೆಬೇಳೆಯನ್ನು ಯೂಸ್ ಮಾಡಿದರು ಈ ಸತಿ. ಸೊ ಡೈಲಿ ಮಾರ್ನಿಂಗ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗುತ್ತಾ ಹೋಗುತ್ತೆ. ಸೊ ಇವತ್ತು ಬಂದು ಕಡಲೆಬೇಳೆ ಇತ್ತು. ನೆಕ್ಸ್ಟ್ ಇಲ್ಲಿ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಇದೇ ತೋರಿಸಿದ್ನೆಲ್ಲ, ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಮಾಡಿದ ಚಪಾತಿ ತುಂಬ ಹೆಲ್ದಿಯಾಗಿದೆ. ಬೇಸಿಗೆ ಟೈಮ್ದಲ್ಲಿ ಅಂತೂ ಈ ಥರ ಚಪಾತಿ ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಬರೀ ಗೋಧಿ ಹಿಟ್ಟು ಮಾಡಿದ್ರಿಂದ ದೇಹಕ್ಕೆ ಸ್ವಲ್ಪ ಉಷ್ಣತೆ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಅದ್ರ ಜೊತೆಗೆ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿದರೆ ದೇಹಕ್ಕೆ ತಂಪಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಬೇಸಿಗೆ ಟೈಮ್ದಲ್ಲಿ ನಾನು ಈ ಥರ ಚಪಾತಿ ಮಾಡ್ತಾಯಿದ್ದೀನಿ. ಬಟ್ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ, ಅಷ್ಟು ಡಿಫ್ರೆನ್ಸ್ ಏನೂ ಇಲ್ಲ. ಸಾಫ್ಟಾಗಿ ನಾರ್ಮಲ್ ಚಪಾತಿ ಬರುತ್ತಲ್ಲ ಅದೇ ಥರ ಟೇಸ್ಟ್ ಬರುತ್ತೆ. ಸೊ ಟೇಸ್ಟ್ನಲ್ಲಿ ಏನೂ ಅಷ್ಟು ಡಿಫ್ರೆನ್ಸ್ ಇಲ್ಲ. ಇಲ್ಲಿ ನೋಡ್ಬೋದು ನನ್ನ ಮಕ್ಕಳಿಗೆ ಹಾಕಿಕೊಡ್ತಾ ಇದ್ದೀನಿ.
ನನ್ನ ಮಕ್ಕಳಿಗೆ ನಾನು ನಾರ್ಮಲ್ ನಾನು ಏನು ಅಡುಗೆ ಮಾಡ್ತೀನಲ್ಲ ಅದನ್ನೇ ಹಾಕಿ ಕೊಡ್ತೀನಿ. ಅವ್ರಿಗಾಗಿ ಸ್ಪೆಷಲಾಗಿ ಏನೂ ಮಾಡಲ್ಲ. ಬಟ್ ಸ್ವಲ್ಪ ಖಾರನ ಕಡಿಮೆ ಮಾಡಿ ನಾನು ಅಡುಗೆ ಮಾಡಿರ್ತೀನಿ. ಸೊ ನಾನು ಏನೇನು ಅಡುಗೆ ಮಾಡ್ತೀವಲ್ಲ, ಸೊ ಅದನ್ನೆಲ್ಲ ಸೇಮ್ ನಾನು ಪ್ಲೇಟ್ನಲ್ಲಿ ಎಲ್ಲ ಥರದ ಟೇಸ್ಟನ್ನು ಅವ್ರು ಮಾಡಲಿ, ನೆಕ್ಸ್ಟ್ ಅವರಿಗೆ ಗೊತ್ತಾಗಬೇಕು ಏನೇನು ನಮ್ಮ ಮಮ್ಮಿ ಏನು ಅಡುಗೆ ಮಾಡಿರ್ತಾರೆ ಮತ್ತು ಅದು ನಾವು ತಿನ್ನಬೇಕು ಅಂತ ಗೊತ್ತಾಗಲಿ ಅಂತೇಳಿ ಪಲ್ಯ, ಸಾರು ಇರ್ಬೋದು, ಚಟ್ನಿ ಇರ್ಬೋದು, ಚಪಾತಿ ಎಲ್ಲ ಹಾಕಿ ಕೊಡ್ತೀನಿ. ಸೊ ಈ ಥರ ರೊಟೀನ್ ನಾನು ಫ್ರಮ್ ಸ್ಟಾರ್ಟಿಂಗ್ ಟೂ ಇಯರ್ಸ್ನಿಂದನೇ ಸ್ಟಾರ್ಟ್ ಆಗೈತಿ. ಈಗ ಆಲ್ಮೋಸ್ಟ್ ತ್ರೀ ಇಯರ್ಸ್ ಕಂಪ್ಲೀಟ್ ಆಗೋಕ್ಕೆ ಬಂತು. ಸೊ ಹಾಗಾಗಿ ಅವರಿಗೆ ಏನಾದರೂ ಚೇಂಜ್ ಅಂತ ಅನ್ಸೋದಿಲ್ಲ, ನಾರ್ಮಲಾಗಿ ತಿಂತಾರೆ. ಆಮೇಲೆ ನಾವೊಂದು ಸ್ವಲ್ಪ ತಿನ್ನಿಸ್ತೀನಿ, ಒಂದು ಸ್ವಲ್ಪ ಮೊಸರು ಹಾಕಿ ಆ ಥರ. ಸೊ ಇದು ನಮ್ಮದು ಮಾರ್ನಿಂಗ್ದು ಬ್ಯುಸಿ ಮಾರ್ನಿಂಗ್ ಅಂತ ಹೇಳ್ಬೋದು. ನನ್ನ ಹಸ್ಬೆಂಡ್ದು ಹೆಲ್ಪ್ ನನಗಿದ್ದರೆ ತುಂಬ ಈಸಿ ಆಗುತ್ತೆ. ಸೊ ಹಸ್ಬೆಂಡ್ ಯಾವಾಗ ಫ್ರೀ ಇರ್ತಾರಲ್ಲ ಈ ಥರ ಮಾರ್ನಿಂಗ್ ನಮ್ದು ಇರುತ್ತೆ. ಸೊ ಇಲ್ಲ ಅಂತಂದರೆ ಸ್ವಲ್ಪ ನಾರ್ಮಲಾಗಿ ನಮ್ಮದು ಲೈಫ್ ಸ್ಟೈಲ್ ಇರುತ್ತೆ. ಬಟ್ ಡ್ರೈ ಫ್ರೂಟ್ಸ್ ಇರ್ಬೋದು, ಜ್ಯೂಸ್ ಇರ್ಬೋದು, ನಾರ್ಮಲಿ ನಮ್ದು ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಾರ್ಮಲ್ ನಾನು ಬ್ರೇಕ್ಫಾಸ್ಟ್ ಮಾಡಿಬಿಡ್ತೀನಿ. ಉಪ್ಪಿಟ್ಟು ಇರ್ಬೋದು, ಅವಲಕ್ಕಿ ಇರ್ಬೋದು, ಅಥವಾ ಚುರುಮುರು ಸೂಸ್ಲ ಈ ಥರ ಮಾಡ್ತೀನಿ. ಈ ಥರ ಫುಲ್ ಲಂಚ್ ಬಾಕ್ಸನ್ನು ನಾನು ರೆಡಿ ಮಾಡೋದಿಲ್ಲ. ನಂಗೆ ಫುಲ್ ಜ್ಯೂಸ್ ಕುಡಿಯೋಕೆ ಆಗಲಿಲ್ಲ, ಹಾಗಾಗಿ ನಾನು ಮಿಡ್ ಮಾರ್ನಿಂಗ್ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗೈತಿ, ಇವಾಗ ಜ್ಯೂಸ್ ಕುಡಿತಾ ಇದ್ದೀನಿ. ಬಟ್ ನನ್ನ ಮಗ ಬಿಡಾಕತ್ತಿಲ್ಲ, ಇವಾಗ ಅವನಿಗೆ ಟೇಸ್ಟ್ ಹತ್ತಿತ್ತು. ಸೊ ನಾ ಕುಡಿ ಟೈಮ್ದಲ್ಲಿ ನಾನು ಕುಡಿತೀನಿ, ಚೆನ್ನಾಗಿದೆ ಅಂತ ಇವಾಗ ಅವ ಟೇಸ್ಟ್ ಮಾಡಾತಿದ್ದ. ಸೊ ಅದೇ ಫ್ರೆಂಡ್ಸ್, ನಾವು ಕುಡಿತಾ ಇದ್ದರೆ ನಮ್ಮ ಮಕ್ಕಳಿಗೂ ಗೊತ್ತಾಗುತ್ತೆ, ಸೊ ನಾವು ಕುಡಿಬೇಕು ಅಂತಂತ ಹೇಳಿ. ಸೊ ಯಾವುದೇ ನಾವು ಮಕ್ಕಳಿಗೆ ಟ್ರೈ ಮಾಡೋಕ್ಕಿಂತ ಮುಂಚೆ ನಾವು ಟ್ರೈ ಮಾಡಬೇಕು ಅಂತ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನು ಎಲ್ಲ ಥರ ಜ್ಯೂಸಸ್ ಇರ್ಬೋದು ಮತ್ತು ಅಡುಗೆಗಳನ್ನು ನನ್ನ ಮಕ್ಕಳಿಗೆ ತಿನ್ಸೋಕ್ಕೆ ಇಷ್ಟಪಡ್ತೀನಿ. ಇದು ಬಂದು ನಮ್ಮದು ಹೆಲ್ದಿ ಮಾರ್ನಿಂಗ್ ರುಟೀನ್ ನನ್ನ ಹಸ್ಬೆಂಡ್ ಜೊತೆ ಮತ್ತು ನನ್ನ ಮಕ್ಕಳ ಜೊತೆ ಇತ್ತು. ಇದು ರುಟೀನ್ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಗೆ ಹೀಗೆ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಈ ವಿಡಿಯೋದಿಂದ ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ಪ್ಲೀಸ್ ನಮಗೆ ಕಮೆಂಟ್ ಮಾಡಿ ಹೇಳಿ, ನಮಗೆ ಅದು ಖುಷಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ. ವಿಡಿಯೋದಲ್ಲಿ ಸಿಗೋಕ್ಕಿಂತ ಮುಂಚೆ ಒಂದು ಮಾತು. ಸೊ ಆದಷ್ಟು ಬೇಸಿಗೆ ಸಮಯದಲ್ಲಿ ನೀರು ಜಾಸ್ತಿ ಕೊಡಿರಿ, ಹೆಲ್ದಿ ರುಟೀನ್ ಮೇಂಟೈನ್ ಮಾಡೋಣ ಮತ್ತು ಹೆಲ್ದಿ ಅಡುಗೆಗಳನ್ನು ತಿನ್ನೋದಿರ್ಬೋದು, ಹಣ್ಣುಗಳು ತಿನ್ನೋದಿರ್ಬೋದು ಅಥವಾ ಪಾನೀಯಗಳನ್ನು ಕುಡಿಯೋಣ ಅಂತ ಹೇಳುತ್ತಾ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.